ಮೂರು ದಿನಗಳ ಹಣಕಾಸು ನೀತಿ ಸಮಿತಿ ಸಭೆಯ ಮುಕ್ತಾಯದ ನಂತರ ಏಪ್ರಿಲ್ ಒಂಬತ್ತರಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೊದಲ ಹಣಕಾಸು ನೀತಿಯನ್ನ ಘೋಷಿಸಲಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರ ಮೇಲೆ ಎಲ್ಲರ ಗಮನ ಇದೆ. ಮಾರುಕಟ್ಟೆ ಮತ್ತು ಅರ್ಥಶಾಸ್ತ್ರಜ್ಞರು ಎಂಪಿಸಿ ಕನಿಷ್ಠ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳ ರೆಪೋ ದರ ಕಡಿತವನ್ನ ಘೋಷಿಸುತ್ತೆ ಅಂತ ಅಂದಾಜಿಸಿದ್ದಾರೆ. ಅಂದ್ರೆ ಗೃಹ ಸಾಲದ ಬಡ್ಡಿ ದರಗಳು ಸಹ ಮತ್ತಷ್ಟು ಕಡಿಮೆಯಾಗುತ್ತೆ. Central Bank of India, Union Bank of India, Punjab National Bank ಮತ್ತು ಬ್ಯಾಂಕ್ ಆಫ್ ಇಂಡಿಯಾ ಮುಂತಾದ ಬ್ಯಾಂಕ್ಗಳು ಶೇಕಡ ಎಂಟು ಪಾಯಿಂಟ್ ಒಂದರಿಂದ ಶೇಕಡ ಎಂಟು ಪಾಯಿಂಟ್ ಒಂದು ಐದರವರೆಗೆ ಬಡ್ಡಿ ದರಗಳನ್ನ ನೀಡ್ತಾ ಇರೋದ್ರಿಂದ ಏಪ್ರಿಲ್ ಒಂಬತ್ತರಂದು ರೆಪೋ ಕಡಿತ ಗೃಹ ಸಾಲದ ದರಗಳು ವಾರ್ಷಿಕ ಎಂಟಕ್ಕಿಂತ ಕಡಿಮೆಯಾಗಬಹುದು. ಇಲ್ಲಿವರೆಗೆ ಹೆಚ್ಚಿನ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಫೆಬ್ರವರಿಯಲ್ಲಿ ಘೋಷಿಸಲಾದ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಕಡಿತದ ಸಂಪೂರ್ಣ ಪ್ರಯೋಜನವನ್ನ ಅಸ್ತಿತ್ವದಲ್ಲಿರುವ ಮತ್ತು ಹೊಸ ಗೃಹ ಸಾಲ ಸಾಲಗಾರರಿಗೆ ವರ್ಗಾಯಿಸಿದ್ದಾರೆ. ಬ್ಯಾಂಕ್ ಬಜಾರ್ ಡೇಟಾ ಪ್ರಕಾರ ಖಾಸಗಿ ವಲಯದ ಬ್ಯಾಂಕ್ಗಳಾದ ಎಚ್ಡಿಎಫ್ಸಿ, ಆಕ್ಸಿಸ್ ಮತ್ತು ಐಸಿಐಸಿಐ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಏಪ್ರಿಲ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಹೊಸ ಗೃಹ ಸಾಲಗಳ ಮೇಲಿನ ಬಡ್ಡಿ ದರಗಳನ್ನ ಐದರಿಂದ ಹತ್ತು ಬೇಸಿಸ್ ಪಾಯಿಂಟ್ಗಳಷ್ಟು ಕಡಿಮೆ ಮಾಡಿದೆ. ಎಚ್ಡಿಎಫ್ಸಿ ಬ್ಯಾಂಕ್ ಮತ್ತು ಆಕ್ಸಿಸ್ ಬ್ಯಾಂಕ್ಗಳು ತಮ್ಮ ಅಸ್ತಿತ್ವದಲ್ಲಿರುವ ಗ್ರಾಹಕರಿಗೆ ಸಂಪೂರ್ಣ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಪ್ರಯೋಜನವನ್ನ ವರ್ಗಾಯಿಸುವುದಾಗಿ ಮೊದಲೇ ದೃಢಪಡಿಸಿದ್ದು, rbi ನಿಯಮಗಳ ಪ್ರಕಾರ ಬ್ಯಾಂಕ್ಗಳು ಪ್ರತಿ ತ್ರೈಮಾಸಿಕಕ್ಕೆ ಒಮ್ಮೆಯಾದರೂ ಬಡ್ಡಿ ದರಗಳನ್ನ ಪರಿಶೀಲಿಸಬೇಕಾಗತ್ತೆ. ಆದರೂ ಸಾಲ ಒಪ್ಪಂದದ ಪ್ರಕಾರ ದರ ವರ್ಗಾವಣೆಯ ಸಮಯ ಬದಲಾಗಬಹುದು. ಹೊಸ ಸಾಲಗಾರರು ಸಹ ಮುಂದಿನ ದಿನಗಳಲ್ಲಿ ತಮ್ಮ ದರಗಳು ಕಡಿಮೆಯಾಗುವುದನ್ನು ನೋಡಬಹುದು. ಮೂರು ದಿನಗಳ ಹಣಕಾಸು ನೀತಿ ಸಮಿತಿ ಸಭೆಯ ಮುಕ್ತಾಯದ ನಂತರ ಏಪ್ರಿಲ್ ಒಂಬತ್ತರಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಮೊದಲ ಹಣಕಾಸು ನೀತಿಯನ್ನ ಘೋಷಿಸಲಿರುವ ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಸಂಜಯ್ ಮಲ್ಹೋತ್ರಾ ಅವರ ಮೇಲೆ ಎಲ್ಲರ ಗಮನ ಇದೆ. ಮಾರುಕಟ್ಟೆ ಮತ್ತು ಅರ್ಥಶಾಸ್ತ್ರಜ್ಞರು ಎಂಪಿಸಿ ಕನಿಷ್ಠ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ಗಳ ರೆಪೋ ದರ ಕಡಿತವನ್ನ ಘೋಷಿಸುತ್ತೆ ಅಂತ ಅಂದಾಜಿಸಿದ್ದಾರೆ. ಅಂದ್ರೆ ಗೃಹ ಸಾಲದ ಬಡ್ಡಿ ದರಗಳು ಸಹ ಮತ್ತಷ್ಟು ಕಡಿಮೆಯಾಗುತ್ತೆ. Central Bank of India, Union Bank of India, Punjab National Bank ಮತ್ತು ಬ್ಯಾಂಕ್ ಆಫ್ ಇಂಡಿಯಾ ಮುಂತಾದ ಬ್ಯಾಂಕ್ಗಳು ಶೇಕಡ ಎಂಟು ಪಾಯಿಂಟ್ ಒಂದರಿಂದ ಶೇಕಡ ಎಂಟು ಪಾಯಿಂಟ್ ಒಂದು ಐದರವರೆಗೆ ಬಡ್ಡಿ ದರಗಳನ್ನ ನೀಡ್ತಾ ಇರೋದ್ರಿಂದ ಏಪ್ರಿಲ್ ಒಂಬತ್ತರಂದು ರೆಪೋ ಕಡಿತ ಗೃಹ ಸಾಲದ ದರಗಳು ವಾರ್ಷಿಕ ಎಂಟಕ್ಕಿಂತ ಕಡಿಮೆಯಾಗಬಹುದು. ಇಲ್ಲಿವರೆಗೆ ಹೆಚ್ಚಿನ ಸಾರ್ವಜನಿಕ ವಲಯದ ಬ್ಯಾಂಕ್ಗಳು ಫೆಬ್ರವರಿಯಲ್ಲಿ ಘೋಷಿಸಲಾದ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಕಡಿತದ ಸಂಪೂರ್ಣ ಪ್ರಯೋಜನವನ್ನ ಅಸ್ತಿತ್ವದಲ್ಲಿರುವ ಮತ್ತು ಹೊಸ ಗೃಹ ಸಾಲ ಸಾಲಗಾರರಿಗೆ ವರ್ಗಾಯಿಸಿದ್ದಾರೆ. ಬ್ಯಾಂಕ್ ಬಜಾರ್ ಡೇಟಾ ಪ್ರಕಾರ ಖಾಸಗಿ ವಲಯದ ಬ್ಯಾಂಕ್ಗಳಾದ ಎಚ್ಡಿಎಫ್ಸಿ, ಆಕ್ಸಿಸ್ ಮತ್ತು ಐಸಿಐಸಿಐ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಏಪ್ರಿಲ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ಹೊಸ ಗೃಹ ಸಾಲಗಳ ಮೇಲಿನ ಬಡ್ಡಿ ದರಗಳನ್ನ ಐದರಿಂದ ಹತ್ತು ಬೇಸಿಸ್ ಪಾಯಿಂಟ್ಗಳಷ್ಟು ಕಡಿಮೆ ಮಾಡಿದೆ. ಎಚ್ಡಿಎಫ್ಸಿ ಬ್ಯಾಂಕ್ ಮತ್ತು ಆಕ್ಸಿಸ್ ಬ್ಯಾಂಕ್ಗಳು ತಮ್ಮ ಅಸ್ತಿತ್ವದಲ್ಲಿರುವ ಗ್ರಾಹಕರಿಗೆ ಸಂಪೂರ್ಣ ಇಪ್ಪತ್ತೈದು ಬೇಸಿಸ್ ಪಾಯಿಂಟ್ ಪ್ರಯೋಜನವನ್ನ ವರ್ಗಾಯಿಸುವುದಾಗಿ ಮೊದಲೇ ದೃಢಪಡಿಸಿದ್ದು, rbi ನಿಯಮಗಳ ಪ್ರಕಾರ ಬ್ಯಾಂಕ್ಗಳು ಪ್ರತಿ ತ್ರೈಮಾಸಿಕಕ್ಕೆ ಒಮ್ಮೆಯಾದರೂ ಬಡ್ಡಿ ದರಗಳನ್ನ ಪರಿಶೀಲಿಸಬೇಕಾಗತ್ತೆ. ಆದರೂ ಸಾಲ ಒಪ್ಪಂದದ ಪ್ರಕಾರ ದರ ವರ್ಗಾವಣೆಯ ಸಮಯ ಬದಲಾಗಬಹುದು. ಹೊಸ ಸಾಲಗಾರರು ಸಹ ಮುಂದಿನ ದಿನಗಳಲ್ಲಿ ತಮ್ಮ ದರಗಳು ಕಡಿಮೆಯಾಗುವುದನ್ನು ನೋಡಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.